ಕನ್ನಡದ ಮೊದಲ ಟಾಕಿ ಚಿತ್ರ ಸತಿ ಸುಲೋಚನಾ ಸಾವಿರದ ಒಂಬೈನೂರ ಮೂವತ್ನಾಲ್ಕು, ನಲವತ್ತು ಸಾವಿರ ಬಜೆಟ್, ಮೂವತ್ತು ಹಾಡುಗಳು. ಕನ್ನಡದ ಮೊದಲ ಸಿನಿಮಾದ ರೋಚಕ ಕತೆ. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಸ್ಮಾರ್ಟ್ ಫೋನ್ನಲ್ಲಿ ಕುಳಿತುಕೊಂಡೇ ಜಗತ್ತಿನ ಯಾವುದೇ ಮೂಲೆಯ ಸಿನಿಮಾವನ್ನ ಬೇಕಾದರೂ ನೋಡ್ತೀವಿ. ಆದರೆ ತೊಂಬತ್ತು ವರ್ಷಗಳ ಹಿಂದಿನ ಕಥೆನೇ ಬೇರೆ. ಆಗಿನ್ನು ಕನ್ನಡ ನಾಡಿನಲ್ಲಿ ಸಿನಿಮಾಗಳು ಬರೀ ಮೂಕಿಯಾಗಿದ್ವು. ಜನ ತೆರೆ ಮೇಲೆ ಚಿತ್ರ ನೋಡ್ತಿದ್ರು, ಆದ್ರೆ ಅದಕ್ಕೆ ಧ್ವನಿ ಇರ್ತಿರ್ಲಿಲ್ಲ. ಇಂತಹ ಟೈಮ್ನಲ್ಲಿ ಕನ್ನಡಿಗರು ತಮ್ಮದೇ ಭಾಷೆಯ ಸಿನಿಮಾವನ್ನ ಬೆಳ್ಳಿ ತೆರೆ ಮೇಲೆ ನೋಡಿ ಕನ್ನಡದ ಡೈಲಾಗ್ ಕೇಳಿಸಿಕೊಳ್ಳೋ ಹಾಗೆ ಮಾಡಿದ ಆ ಒಂದು ಐತಿಹಾಸಿಕ ದಿನ ಯಾವುದು ಗೊತ್ತಾ? ಅದೇ ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ನಾಲ್ಕು. ಅಂದು ಬಿಡುಗಡೆಯಾಗಿದ್ದು ಕನ್ನಡದ first ever talkie cinema Sati Sulochana. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಸಿನಿಮಾದ ಮೇಕಿಂಗ್ ಹಿಂದಿರೋ ರೋಚಕ ಸಾಹಸ, ಆ ಕಾಲದ ನಲವತ್ತು ಸಾವಿರ ರೂಪಾಯಿ ಬಜೆಟ್ನ ಕತೆ, ಮತ್ತೆ ಆ ಸಿನಿಮಾದಲ್ಲಿ ಎಷ್ಟೊಂದು ಹಾಡುಗಳಿದ್ವು ಅನ್ನೋ ಇಂಟರೆಸ್ಟಿಂಗ್ ವಿಷಯಗಳನ್ನ ನೋಡೋಣ. ಮೊದಲನೆಯದಾಗಿ, ಕನ್ನಡದ ಈ ಮೊದಲ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದು ಒಬ್ಬ ಕನ್ನಡಿಗ ಅಲ್ಲ ಅಂದ್ರೆ ನೀವು ನಂಬ್ತೀರಾ? ಹೌದು, ಶಾ ಚಮನ್ಲಾಲ್ ದುಂಗಾಜಿ ಅಂತ ಒಬ್ಬರು ಮಾರ್ವಾಡಿ ಉದ್ಯಮಿ. ಇವರು ಮೂಲತಃ ರಾಜಸ್ಥಾನದವರು, ಅಂದ್ರೆ ಬಂದು ನೆಲೆಸಿದ್ದು ನಮ್ಮ ಬೆಂಗಳೂರಿನಲ್ಲಿ. ಇವರಿಗೆ ಕಲೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಆಗಿನ ಕಾಲದಲ್ಲಿ ಸಿನಿಮಾ ಮಾಡೋದು ಅಂದ್ರೆ ಸುಮ್ನೆ ಅಲ್ಲ. ಇವತ್ತಿನ ಕೋಟಿಗಟ್ಟಲೆ ಹಣಕ್ಕೆ ಸಮಾನವಾದ ನಲವತ್ತು ಸಾವಿರ ರುಪೀಸ್ ಬಂಡವಾಳವನ್ನ ದೂಂಗಾಜಿ ಅವರು ಈ ಸಿನಿಮಾಗೆ ಹಾಕಿದ್ರು. ಇದು ಆ ಕಾಲಕ್ಕೆ ಒಂದು ದೊಡ್ಡ ರಿಸ್ಕ್. ಆದ್ರೂ ಕನ್ನಡಿಗರಿಗೆ ಒಂದು ಟಾಕಿ ಸಿನಿಮಾ ಕೊಡ್ಲೇಬೇಕು ಅನ್ನೋ ಛಲದಿಂದ ಅವರು ಸೌತ್ ಇಂಡಿಯಾ ಮೂವಿ ಟೋನ್ ಸಂಸ್ಥೆಯಡಿ ಈ ಸಾಹಸಕ್ಕೆ ಕೈ ಹಾಕಿದ್ರು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಸತಿ ಸುಲೋಚನಾ ಕನ್ನಡದ ಮೊದಲ ರಿಲೀಸ್ ಆದ ಸಿನಿಮಾ ಹೌದು, ಆದ್ರೆ ಶೂಟಿಂಗ್ ಶುರು ಮಾಡಿದ್ದ ಮೊದಲ ಸಿನಿಮಾ ಇದಲ್ಲ. ಆಕ್ಚುಲಿ ಭಕ್ತ ಧ್ರುವ ಅನ್ನೋ ಇನ್ನೊಂದು ಸಿನಿಮಾದ ಶೂಟಿಂಗ್ ಸತಿ ಸುಲೋಚನಾಗಿಂತ ಮೊದಲೇ ಶುರುವಾಗಿತ್ತು. ಬಾಂಬೆಯಲ್ಲಿ ಅದರ ಕೆಲಸ ನಡೀತಿತ್ತು. ಆದ್ರೆ ವಿಧಿಯಾಟ ನೋಡಿ, ಟೆಕ್ನಿಕಲ್ ಕಾರಣಗಳಿಂದ ಮತ್ತು ಸೆನ್ಸಾರ್ ಮಂಡಳಿಯ ಡಿಲೇಯಿಂದಾಗಿ ಭಕ್ತ ಧ್ರುವ ಲೇಟ್ ಆಯಿತು. ಇತ್ತ ಕಡೆ ನಮ್ಮ ಸತಿ ಸುಲೋಚನಾ ಟೀಮ್ ಕೇವಲ ಎರಡು ತಿಂಗಳಲ್ಲಿ ಶೂಟಿಂಗ್ ಮುಗಿಸಿ ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ನಾಲ್ಕರಂದು ರಿಲೀಸ್ ಮಾಡಿ ಕನ್ನಡದ ಮೊದಲ ಟಾಕಿ ಸಿನಿಮಾ ಅನ್ನೋ ಇತಿಹಾಸ ಬರೆದು ಬಿಡ್ತು. ಭಕ್ತ ಧ್ರುವ ಆಮೇಲೆ ಅಂದ್ರೆ ಸುಮಾರು ಒಂದು ತಿಂಗಳ ನಂತರ ರಿಲೀಸ್ ಆಯ್ತು. ಆಗ ಬೆಂಗಳೂರಲ್ಲಿ ಅಂತಹ ದೊಡ್ಡ ಸ್ಟುಡಿಯೋಗಳಿರಲಿಲ್ಲ. ಅದಕ್ಕೆ ಇಡೀ ಸಿನಿಮಾ ತಂಡ ಗಂಟು ಮೂಟೆ ಕಟ್ಟಿಕೊಂಡು ಹೋಗಿದ್ದು ಮಹಾರಾಷ್ಟ್ರದ ಕೊಲ್ಲಾಪುರ್ಗೆ. ಅಲ್ಲಿನ ಫೇಮಸ್ ಛತ್ರಪತಿ ಸಿನಿಟೋನ್ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತು. ವಿಶೇಷ ಅಂದ್ರೆ ಡೈರೆಕ್ಟರ್ why we Rao ಮತ್ತು ಹೀರೋ Subbaiah Naidu ಸೇರಿದಂತೆ ಇಡೀ ಟೀಮ್ ಸುಮಾರು ಎಂಟು ವಾರಗಳು ಅಂದ್ರೆ ಎರಡು ತಿಂಗಳು ಅಲ್ಲೇ ಠಿಕಾಣಿ ಹೂಡಿದ್ರು. ಊಟ, ತಿಂಡಿ, ನಿದ್ದೆ ಎಲ್ಲವೂ ಅಲ್ಲೇ. ಇದು ಕೇವಲ ಶೂಟಿಂಗ್ ಆಗಿರಲಿಲ್ಲ, ಒಂದು ಫ್ಯಾಮಿಲಿ ತರಹ ಆಗೋಗಿತ್ತು.
ಈಗಿನ ಹಾಗೆ ಆರಾಮಾಗಿ ಎ ಸಿ ರೂಮಲ್ಲಿ ಕೂತು ಡಬ್ಬಿಂಗ್ ಮಾಡೋ ಸೌಲಭ್ಯ ಆಗ ಇರಲಿಲ್ಲ. ಆಗ ಇದ್ದದ್ದು ಲೈವ್ ಸೌಂಡ್ ರೆಕಾರ್ಡಿಂಗ್. ಅಂದ್ರೆ ಶೂಟಿಂಗ್ ಸ್ಪಾಟ್ನಲ್ಲೇ ನಟರು ಡೈಲಾಗ್ ಹೇಳಬೇಕು, ಅಲ್ಲೇ ರೆಕಾರ್ಡ್ ಆಗಬೇಕು. ಏನಾದ್ರೂ ಸಣ್ಣ ಶಬ್ದ ಆದ್ರೂ ಸೀನ್ ಕಟ್. ಆಗಿನ ಕ್ಯಾಮೆರಾಗಳು ಜನರೇಟರ್ ತರ ಸೌಂಡ್ ಮಾಡ್ತಿದ್ವು. ಆ ಸೌಂಡ್ ಮೈಕ್ಗೆ ಕೇಳಿಸಬಾರ್ದು ಅಂತ ಕ್ಯಾಮ್ರಾಗೆ ದಪ್ಪನೆಯ ಹೊದಿಕೆ ಅಥವಾ ಬ್ಲಾಂಕೆಟ್ ಸುತ್ತುತ್ತಿದ್ರು. ಇನ್ನೊಂದು ಶಾಕಿಂಗ್ ವಿಷಯ ಅಂದ್ರೆ, ಲೈಟಿಂಗ್ಗೆ ಕರೆಂಟ್ ಉಳಿಸೋಕೆ ಸ್ಟುಡಿಯೋದ ಚಾವಣಿ ತೆಗೆದು ಅಲ್ಲಿ ವೈಟ್ ಕ್ಲಾತ್, ಬಿಳಿ ಬಟ್ಟೆ ಕಟ್ತಿದ್ರು. ಸೂರ್ಯನ ಬೆಳಕು ಆ ಬಟ್ಟೆ ಮೂಲಕ ಬಂದು ಸಾಫ್ಟ್ ಆಗಿ ಸೆಟ್ ಮೇಲೆ ಬೀಳ್ತಿತ್ತು. ಎಂಥ ಐಡಿಯಾ ಅಲ್ವಾ? ಇವತ್ತಿನ ಸಿನಿಮಾಗಳಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಾಲ್ಕು ಅಥವಾ ಐದು ಹಾಡುಗಳು ಇರುತ್ತವೆ ಅಲ್ವಾ? ಆದ್ರೆ ಸತಿ ಸುಲೋಚನಾದಲ್ಲಿ ಎಷ್ಟಿದ್ವು ಗೊತ್ತಾ? ಬರೋಬ್ಬರಿ ಮೂವತ್ತು ಸಾಂಗ್ಸ್. ಹೌದು, ಮೊದಮೊದಲು ಜನ ಹದಿನೆಂಟು ಹಾಡುಗಳು ಇರಬಹುದು ಅಂದ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಸಿಕ್ಕಿರೋ ಗ್ರಾಮೋಫೋನ್ ರೆಕಾರ್ಡ್ ಜಾಕೆಟ್ ಪ್ರಕಾರ ಇದರಲ್ಲಿ ಮೂವತ್ತು ಹಾಡುಗಳಿದ್ವು ಅಂತ ಕನ್ಫರ್ಮ್ ಆಗಿದೆ. ಅಂದ್ರೆ ಸಿನಿಮಾ ಪೂರ್ತಿ ಹೆಚ್ಚು ಕಮ್ಮಿ ಹಾಡೇ ಇರ್ತಿತ್ತು ಅನ್ನಿ. ಯುದ್ಧದ ಸೀನ್ಗಳನ್ನ ಶೂಟ್ ಮಾಡೋಕೆ ಆಗಿನ ಕಾಲದಲ್ಲೇ ಎರಡು ಕ್ಯಾಮ್ರಾಗಳನ್ನ ಬಳಸಿದ್ದು ಈ ಸಿನಿಮಾದ ಇನ್ನೊಂದು ಸ್ಪೆಷಾಲಿಟಿ. ಫೈನಲಿ ಸಿನಿಮಾ ರಿಲೀಸ್ ದಿನದ ಕಥೆಗೆ ಬರೋಣ. ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ನಾಲ್ಕು. ಜಾಗ ಬೆಂಗಳೂರಿನ ಕಲಾಸಿಪಾಳ್ಯದ ಹತ್ರ ಇದ್ದ ಪ್ಯಾರಾಮೌಂಟ್ ಥಿಯೇಟರ್. ಮುಂದೆ ಇದು ಪರಿಮಳ ಟಾಕೀಸ್ ಆಯ್ತು. ಅಂದು ಥಿಯೇಟರ್ ಮುಂದೆ ಜನವೋ ಜನ. ಬರೀ ಸಿಟಿ ಜನ ಅಷ್ಟೇ ಅಲ್ಲ, ಹಳ್ಳಿಗಳಿಂದ ಎತ್ತಿನ ಗಾಡಿ ಕೊಟ್ಕೊಂಡು ಜನ ಬಂದಿದ್ರು. ಥಿಯೇಟರ್ ಮುಂದೆ ಜಾತ್ರೆ ವಾತಾವರಣ ಇತ್ತು. ದೂರದಿಂದ ಬಂದವರಿಗೆ ವಾಪಸ್ ಹೋಗೋಕೆ ಆಗಲ್ಲ ಅಂತ ಅಲ್ಲೇ ಇದ್ದ ದೊಡ್ಡಣ್ಣ ಚೌಟ್ರಿಯಲ್ಲಿ ಊಟ ಮತ್ತು ಉಳಿದುಕೊಳ್ಳೋ ವ್ಯವಸ್ಥೆ ಕೂಡ ಮಾಡಲಾಗಿತ್ತಂತೆ. ಈ ಸಿನಿಮಾ ಆರು ವಾರಗಳು ಹೌಸ್ಫುಲ್ ಆಗಿ ಓಡಿ ಹಾಕಿದ ಬಂಡವಾಳವನ್ನ ವಾಪಸ್ ತಂದುಕೊಡ್ತು. ಅದೃಷ್ಟವಶಾತ್ ಈ ಸಿನಿಮಾದ ಫೋಟೋಗಳು ಮತ್ತು ಮಾಹಿತಿ ನಮಗೆ ಸಿಕ್ಕಿದೆ. ಆದ್ರೆ ಸಿನಿಮಾದ ರೀಲ್ ಇವತ್ತು ನಮ್ಮ ಜೊತೆಗಿಲ್ಲ, ಅದು ಕಾಲಗರ್ಭದಲ್ಲಿ ಕಳೆದು ಹೋಗಿದೆ. ಆದ್ರೆ ತೊಂಬತ್ತು ವರ್ಷಗಳ ಹಿಂದೆ ಯಾವ ಟೆಕ್ನಾಲಜಿಯೂ ಇಲ್ಲದ ಕಾಲದಲ್ಲಿ ಕನ್ನಡಿಗರಿಗಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಹೊರಟ ಆ ನಿರ್ಮಾಪಕರ ಮತ್ತು ತಂಡದ ಸಾಹಸಕ್ಕೆ ನಾವೆಲ್ಲ ಒಂದು ಸಲಾಂ ಹೇಳಲೇಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡದ ಇತಿಹಾಸದ ಬಗ್ಗೆ ಇನ್ಮುಂದೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.